ಬಹಳಷ್ಟು ಸಮಸ್ಯೆಗಳಿಗೆ, ಹೆಲ್ತ್ ಆ್ಯಂಡ್ ಮೆಂಟಲ್ ಇಶ್ಯೂಸಿಗೆ ಮೆಡಿಟೇಷನ್ is the key ಅಂತ ಹೇಳ್ತಾರೆ.
ನಾವೇನು ಅಂತ ನೋಡಿದಾಗ ಒಂದು ಬಾಡಿ, ಮೈಂಡ್ ಎರಡು ಪಾರ್ಟ್ ಇರುತ್ತೆ. ಬಾಡಿನೇ ಎಷ್ಟು ಚೆನ್ನಾಗಿ ನೋಡ್ಕೋತೀವಿ ಅಷ್ಟೇ ಚೆನ್ನಾಗಿ ಮೈಂಡನ್ನು ನೋಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಎಕ್ಸಸೈಸ್ ಯಾಕೆ ಇಂಪಾರ್ಟೆಂಟು, ಎಕ್ಸಸೈಸು ಸ್ಲೀಪ್ ಇರ್ಬೋದು, ಬಾಡಿಗಂತೂ ಬೇಕೇ ಬೇಕು ಅದು ರಿಕವರ್ ಆಗೋದಕ್ಕೆ ಅಂತ. ಬಾಡಿ ಚೆನ್ನಾಗಿದೆ, ಮೈಂಡ್ ಚೆನ್ನಾಗಿಲ್ಲ ಅಂದರೆ ಅದು <laughs> ವರ್ಕೌಟ್ ಆಗೋದಿಲ್ಲ. ನಿಮ್ಮ ಜೀವನದಲ್ಲಿ ಮೈಂಡು ಚೆನ್ನಾಗಿರ್ಬೇಕಾಗತ್ತೆ, ಬಾಡಿಗಿಂತ ಮೈಂಡ್ ಆ್ಯಕ್ಚುಲಾಗಿ ಚೆನ್ನಾಗಿರ್ಬೇಕಾಗತ್ತೆ, ನೆಕ್ಸ್ಟ್ ಮೇ ಬಿ ಬಾಡಿ ಬರುತ್ತೆ. ಸೊ ಹಾಗಾಗಿ ಮೈಂಡನ್ನ ಹೆಂಗೆ ಇಟ್ಕೊಳ್ಬೋದು ಅಂತ. ಸೊ ಅದು ನಾವು ಈ ವರ್ಕ್ ಎನ್ವೈರ್ಮೆಂಟ್ ನೋಡಿದಾಗ ಸ್ಟ್ರೆಸ್, ಪ್ರತಿಯೊಂದಕ್ಕೂ ಸ್ಟ್ರೆಸ್ ಕ್ರಿಯೇಟ್ ಆಗ್ತಾಯಿದೆ. ಬರೀ ವರ್ಕ್ ರಿಲೇಟೆಡ್ ಸ್ಟ್ರೆಸ್ಸು ಅಲ್ಲ, ಈ ಜನಗಳನ್ನು ಹ್ಯಾಂಡಲ್ ಮಾಡೋದಿರ್ಬೋದು, ಟಾಕ್ಸಿಸಿಟಿ ಇರ್ಬೋದು, ನಾವು ನಾವು ಎಮ್ ನಾವು ಕೊಲೀಗ್ಸಲ್ಲಿರ್ಬೋದು, ಬಾಸ್ ಇರ್ಬೋದು, ಅಥವಾ ವರ್ಕ್ ಕಲ್ಚರ್ ಇರ್ಬೋದು. ಸೊ ಅದನ್ನು ಎಲ್ಲ ನಾವು ಒಂಥರ ಕ್ಲೀನಪ್ ಮಾಡ್ಕೊಳ್ಳೋದಕ್ಕೆ ಒಂದು ನಮ್ಮದು ಮೀ ಟೈಮ್, ನಮ್ಮದೇ ಆದ ಒಂದು ಸಮಯ ನಮಗೆ ಕೊಟ್ಕೊಳ್ಬೇಕಾಗತ್ತೆ. ಸೊ ಅದರಲ್ಲೂ ಕೊಟ್ಕೊಂತ ನನಗೆ ಒನ್ ಅವರ್ ನನಗಾಗೆ ಒಂದು ಟೈಮ್ ಇದೆ ಅಂತ ಹೇಳ್ಬಿಟ್ಟು ನಾನೊಂದು ರೂಮಲ್ಲಿ ಬರೀ ಕಾಫಿ ಕುಡ್ಕೊಂಡು ಏನೋ ಸ್ಮೋಕ್ ಮಾಡಿಕೊಂಡು ಯೋಚನೆ ಮಾಡ್ತಾ ಕೂತ್ರೆ ಆಗತ್ತಾ? ಇಲ್ಲ. ಸೊ ಟೈಮ್ ಕೊಡೋದಲ್ಲದೆ ಆ ಟೈಮನ್ನು ನಾನು ಎಷ್ಟು ಚೆನ್ನಾಗಿ ನನಗೆ ಒಂದು ಕಾಮ್ ಆಗೋದಕ್ಕೆ ಹೆಂಗೆ ಪ್ರಯತ್ನ ಪಡ್ತೀನಿ ಅಂದಾಗ ಆವಾಗ ಇವೆಲ್ಲ ಬರ್ತವೆ.